ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋವಂಥ ಬೀಡ್ಸ್ ಎಲ್ಲ ನನ್ನ ಹತ್ರ ಇರೋವಂಥ ಬೀಡ್ಸ್ಗಳನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಯಾರಿಗಾದ್ರೂ ಅಂಗಡಿಗಿಂತ ಕಮ್ಮಿ ರೇಟಲ್ಲಿ ಬೀಡ್ಸ್ಗಳು ಬೇಕು ಅಂತಂದರೆ ಆರ್ಡ್ರ್ ಮಾಡ್ಕೋಬೋದು. ನೀವು ಆರ್ಡ್ರ್ ಮಾಡ್ಕೊಂಡು ಮಿನಿಮಮ್ 300ಗಿಂತ ಜಾಸ್ತಿ ಇರಬೇಕಾಗತ್ತೆ. 300 ಅಥವಾ 300ಗಿಂತ ಜಾಸ್ತಿ ಇರಬೇಕಾಗತ್ತೆ. ಯಾಕಂದರೆ ಕೊರಿಯರ್ ಚಾರ್ಜಸ್ ಎಲ್ಲ ಜಾಸ್ತಿ ಇರುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಎಲ್ಲ ನಿಮಗೆ ಕಳಿಸ್ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ 300 ರುಪೀಸ್ಗಿಂತ ಜಾಸ್ತಿ ನೀವು ಆರ್ಡರ್ನ ಮಾಡ್ಕೋಬೇಕಾಗತ್ತೆ. ಅಂದರೆ ಇವಾಗಿನ ಒಂದು ಡಿಸೈನ್ಗೆ ತಕ್ಕಂಗೆ ಬೇಕಾಗುವಂಥ ಬೀಡ್ಸ್ಗಳಿದೆ. ಸೊ ಯಾರಿಗಾದರೂ ಬೇಕಾದರೆ ನೀವು ಬುಕ್ ಮಾಡ್ಕೋಬೋದು. ಹಾಗೆಯೇ ಸ್ನೇಹಿತರೆ, ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ನಾರ್ಮಲ್ ಹೆಮ್ಮಿಂಗ್ ಥ್ರೆಡ್ಗೆ ನೋಡಿ ಈ ರೀತಿ ಒಂದು ಸೈಡ್ 4 ಎಳೆ ಕಾಟನ್ ಥ್ರೆಡ್ನ ತಗೊಂಡಿದ್ದೀನಿ. ಅಲ್ಲಿಗೆ ಡಬಲ್ ಆದಾಗ 8 ಎಳೆ ಥ್ರೆಡ್ ಆಗಿರುತ್ತೆ. ಈ ಥರ ಇಲ್ಲಿ ನಾನು ನಾರ್ಮಲ್ ಕಾಟನ್ ಥ್ರೆಡ್ನ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಕೊನೆಯದಲ್ಲಿ ನೋಡಿ ಈ ರೀತಿ ಒಂದು ಗಂಟು ಹಾಕಿ ಇಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಹಾಕೋದು ಅಂತನ ತೋರಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ನೋಡಿ ಈ ರೀತಿ ಥ್ರೆಡ್ನ ತಂದು ಒಂದು ಲಾಕ್ನ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿಕೊಂಡು ಇವತ್ತು ನಾನು ರಿಂಗ್ ಬೀಡು ಹಾಗೆ ಕ್ರಿಸ್ಟಲ್ ಬೀಡನ್ನ ಉಪಯೋಗಿಸ್ಕೊಂಡು ಈ ಒಂದು ಡಿಸೈನ್ನ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ನಾವು ಇಲ್ಲಿ ಈ ರೀತಿ ರಿಂಗ್ ಬೀಡನ್ನ ತಗೊಂಡು ಒಂದು ಹೋಲ್ ಒಳಗಡೆ ನಾವು ನೋಡಿ ಈ ರೀತಿ ನೀಡಲ್ನ ಹಾಕ್ಕೋಬೇಕು. ಹಾಕ್ಕೊಂಡು ಅದರೊಳಗಡೆ ನಮಗೆ ಸ್ಯಾರಿಗೆ ಮ್ಯಾಚ್ ಆಗುವಂಥ ಕ್ರಿಸ್ಟಲ್ ಬೀಡನ್ನ ತಗೋಬೇಕಾಗತ್ತೆ. ನೋಡಿ ಈ ಥರ ಹಾಕ್ಕೊಳ್ಬೇಕಾಗತ್ತೆ. ಸೊ ಇವಾಗ ಇಲ್ಲಿ ನಮಗೆ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಮಗೆ ಇಲ್ಲಿ ಸ್ವಲ್ಪ ಗ್ಯಾಪ್ ಕಾಣಿಸುತ್ತೆ ಅಲ್ವಾ, ಆ ಗ್ಯಾಪ್ನ ಕವರ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತ ಇಲ್ಲಿ ನಾನು ಒಂದು ಸ್ಮಾಲ್ ಸೈಜು ಗೋಲ್ಡ್ ಬೀಡನ್ನ ಹಾಕೋತಾ ಇದ್ದೀನಿ. ನೋಡಿ ಈ ರೀತಿ ಗೋಲ್ಡ್ ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಹೋಲ್ ಒಳಗಡೆಯಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತಂದು ನಾವು ಬೀಡನ್ನ ಎಳ್ಕೊಂಬರ್ಬೇಕಾಗತ್ತೆ. ಎಳ್ಕೊಂಡು ಕೆಳಗಡೆ ಇಲ್ಲಿ ನಾನು 3 mm ಬೀಡನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಅಂದರೆ ಅದಕ್ಕಿಂತ ಸ್ವಲ್ಪ ದಪ್ಪ ಇರುತ್ತೆ ಇದು ಬೀಡು. ನೋಡಿ ಈ ರೀತಿ ಇರುತ್ತೆ. ನೋಡಿ ಈ ರೀತಿ ಸ್ವಲ್ಪ ದಪ್ಪ ಇರುತ್ತೆ ಅದು. ಮತ್ತು ಇಲ್ಲಿ ನಾನು ರೆಡಿ ಮಾಡ್ಕೊಂಡಿರೋ ಅಂಥ ರೆಡಿ ಟ್ಯಾಸಲ್ಸ್ನ ಹಾಕೋತಾ ಇದ್ದೀನಿ.
ಹಾಕ್ಕೊಂಡು ಮತ್ತೆ ಇಲ್ಲಿ ಇನ್ನೊಂದು ಬೀಡ್ ಹಾಕ್ಕೋಬೇಕು. ಇದಿಷ್ಟನ್ನು ಹಾಕಿ ಇಲ್ಲಿ ನಾವು ಈ ರೀತಿ ಎಳ್ಕೊಂಡು ಹೋಗ್ಬೇಕು. ಎಳ್ಕೊಂಡು ನೋಡಿ, ಫಸ್ಟ್ ಈ ಬೀಡ್ ಒಳಗಡೆಯಿಂದ ಫುಲ್ ಮೇಲೆವರೆಗೂ ನಾವು ಥ್ರೆಡ್ನ ಎಳ್ಕೊಬೇಕು. ಎಳ್ಕೊಂಡಾಗ ನಮಗೆ ಡಿಸೈನ್ ಅನ್ನೋದು ನೋಡಿ ಈ ರೀತಿ ಬರುತ್ತೆ. ನೋಡಿ, ಡಿಸೈನ್ ಅನ್ನೋದು ನಮಗೆ ಈ ರೀತಿ ಬಂದಿರುತ್ತೆ. ಸೊ ಈಗ ನಾವು ಲಾಕ್ನ ಮಾಡ್ಕೋಬೇಕು. ಫಸ್ಟ್ ನೋಡಿ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಎಳ್ಕೊಂಬರ್ಬೇಕು. ಮತ್ತು ಅದೇ ಥರ ನೀಡಲ್ ಹಾಕಿ ಥ್ರೆಡ್ನ ತಗೊಂಡು ನೋಡಿ ಇದರೊಳಗಡೆಯಿಂದ ಹಾಕ್ಕೊಂಡು ಒಂದು ಲಾಕ್ ಮಾಡ್ಕೋಬೇಕು. ಈ ಥರ ಬರುತ್ತೆ ಅವಾಗ ನಮಗೆ. ಈಗ ಮತ್ತು ಇದಿಷ್ಟಕ್ಕೂ ಸೇರಿಸಿ, ಅಂದರೆ ಇಲ್ಲೇನು ನಾವು ನಾಟ್ ಮಾಡ್ಕೊಂಡಿರ್ತೀವಲ್ಲ ಆ ಥ್ರೆಡ್ಗೆನೇ ಇಲ್ಲಿ ಒಂದು ಲಾಕ್ನ ಮಾಡ್ಕೋಬೇಕು. ನೋಡಿ ಈ ರೀತಿ ಎಳ್ಕೊಂಬಂದು ಈ ರೌಂಡ್ ಒಳಗಡೆಯಿಂದ ನಾವು ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಂಡ್ರೆ ನೀಟಾಗಿ ಇಲ್ಲಿ ನಮಗೆ ಥ್ರೆಡ್ ಅನ್ನೋದು ನೋಡಿ ಈ ಥರ ಲಾಕ್ ಆಗುತ್ತೆ. ನೀವು ಬೇಕು ಅಂತಂದರೆ ಇಲ್ಲಿ ಹಾಕೊಂಡಿರೋ ಥರನೇ ಇಲ್ಲೂ ಕೂಡ ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕ್ಕೋಬೋದು. ನಾನು ಬೀಡ್ ಜಾಸ್ತಿ ಆಗುತ್ತೆ ಅಂತ ಹೇಳಿ ಇಲ್ಲಿ ನಾನು ಹಾಕೊಳ್ಳೋದಕ್ಕೆ ಹೋಗಿಲ್ಲ. ಈಗ ಸ್ಯಾರಿನ ಸ್ವಲ್ಪ ಮೇಲೆ ಎತ್ಬಿಟ್ಟು ನಾವು ಬೇಕು ಅಂದರೆ ಒಳಗಡೆನೂ ಕೂಡ ಈ ರೀತಿ ಒಂದು ಲಾಕ್ ಮಾಡಿಕೊಂಡು ಈ ರೀತಿ ಒಂದು ಲಾಕ್ನ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ನಮಗೆ ಡಿಸೈನ್ ಅನ್ನೋದು ಫಿನಿಶ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಸ್ನೇಹಿತರೆ, ಈ ಡಿಸೈನು ನಿಜವಾಗ್ಲೂ ಸ್ಯಾರಿಗೆ ಹಾಕಿ ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಸೇಮ್ ಇದೇ ಥರನೇ ನಾನು ಆಗಲೇ ಹೇಳಿದ್ನಲ್ವ, ಮೇಲ್ಗಡೆ ಒಂದು ಬೀಡ್ ಹಾಕ್ಕೊಂಡ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ, ಮೇಲ್ಗಡೆ ಒಂದು ಬೀಡ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅದೇ ಥರ ತೋರಿಸ್ಕೊಡ್ತೀನಿ ನೋಡಿ. ನಿಮಗೆ ಆ ರೀತಿ ಬೇಕು ಅಂದರೆ, ಈ ಥರ ಬೇಕು ಅಂದರೆ ಈ ಥರ ಹಾಕ್ಕೊಳ್ಳಿ, ಅಥವಾ ಇವಾಗ ತೋರಿಸ್ತಾ ಇರೋ ಥರ ಬೇಕು ಅಂದರೆ ಈ ಥರ ಹಾಕ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನಾನು ಪೂರ್ತಿ 3 mm ಬೀಡನ್ನ ಯೂಸ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನೋಡಿ. ನಿಮ್ಗೇನಾದರೂ ಈ ರೀತಿ ಇಷ್ಟ ಆದರೆ ಡಿಸೈನ್ನ ಈ ಥರನೇ ಹಾಕೋಬೋದು. ಫಸ್ಟ್ ನೋಡಿ ಇಲ್ಲಿ ಒಂದು ಗೋಲ್ಡ್ ಬೀಡನ್ನ ಹಾಕ್ಕೊಂಡಿದ್ದೀನಿ ರೌಂಡು, ಮತ್ತು ಒಂದು ರಿಂಗ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕ್ರಿಸ್ಟಲ್ ಬೀಡನ್ನ ಹಾಕೋತೀನಿ. ಇಲ್ಲಿ ನಾನು ಪೂರ್ತಿ 3 mm ಬೀಡನ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಬೀಡಾದಮೇಲೆ, ಕ್ರಿಸ್ಟಲ್ ಬೀಡಾದಮೇಲೆ ಮತ್ತೆ ಒಂದು ಗೋಲ್ಡ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಈ ಹೋಲ್ಗಡೆಯಿಂದ ನೋಡಿ, ಈ ಹೋಲಿಂದ ನೀಡಲ್ನ ಈ ರೀತಿ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಬಂದು ಮೇಲೆವರೆಗೂ ಈ ರೀತಿ ಎಳ್ಕೋಬೇಕು. ಮತ್ತು ಈಗ ಒಂದು ಅದೇ ಥರ 3 mm ಬೀಡನ್ನೇ ಹಾಕೋತೀನಿ. ಮತ್ತು ಒಂದು ರೆಡಿ ಮಾಡ್ಕೊಂಡಿರುವಂಥ ರೆಡಿ ಕುಚ್ಚನ್ನು ಹಾಕೋತೀನಿ. ಈ ರೆಡಿ ಕುಚ್ಚು ಮಾಡಿರೋದ ಆಲ್ರೆಡಿ ವೀಡಿಯೋನ ಹಾಕಿದ್ದೀನಿ ಸ್ನೇಹಿತರೆ, ಯಾವ ರೀತಿ ಮಾಡೋದು ಅಂತನ. ಹಾಗೆ ಶಾರ್ಟ್ಸಲ್ಲಿ ಕೂಡ ಒಂದು ವೀಡಿಯೋನ ಹಾಕಿದ್ದೀನಿ, ನೋಡ್ಕೊಳ್ಳಿ. ಅದರಲ್ಲಿ ಯಾವ ರೀತಿ ಮಾಡೋದು ಅಂತನ ಗೊತ್ತಾಗುತ್ತೆ. ಹಾಗೂ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ನಾನು ಯಾವ ರೀತಿ ಹಾಕೋದು ಅಂತ, ಯಾವ ರೀತಿ ಈ ರೆಡಿಮೇಡ್ ಟಸಲ್ಸ್ನ ರೆಡಿ ಮಾಡೋದು ಅಂತ ಬೇಕಾದರೆ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ಫುಲ್ ಈ ರೀತಿ ಜರುಗಿಸ್ಕೊಂಡು ಬಂದಮೇಲೆ ನೋಡಿ, ಈ ಎಲ್ಲ ಹೋಲ್ ಒಳಗಡೆಯಿಂದನೂ ನೀಡಲ್ನ ಆಚೆ ತೊಗೊಂಬರ್ಬೇಕು. ನೋಡಿ, ಎಲ್ಲ ಬೀಡ್ಸ್ ಹೋಲ್ ಒಳಗಡೆಯಿಂದನೂ ಈ ರೀತಿ ನೀಡಲ್ನ ಆಚೆ ತೊಗೊಂಬಂದು ಥ್ರೆಡ್ನ ಎಳ್ಕೊತ ಬರಬೇಕು. ಇಲ್ಲಿ ನಾನು ಸ್ವಲ್ಪ ಉದ್ದ ತೊಗೊಂಡಿದ್ದೀನಿ ಥ್ರೆಡ್ಡು, ಹಾಗಾಗಿ ನೋಡಿ ಈ ರೀತಿ ಎಳ್ಕೊತ ಬಂದಾಗ ನಮಗೆ ಡಿಸೈನ್ ಅನ್ನೋದು ಈ ರೀತಿ ಕಾಣಿಸ್ತಾ ಇರುತ್ತೆ. ನೋಡಿ, ನಾನು ಆಗಲೇ ಹೇಳ್ದಾಗೆ ನಿಮಗೆ ಈ ರೀತಿ ಬೀಡ್ಸ್ ಜಾಸ್ತಿ ಬೇಡ ಅಂತಂದರೆ ಈ ಥರ ಮಾಡ್ಕೊಳ್ಳಿ. ಪರವಾಗಿಲ್ಲ, ಬೀಡ್ಸ್ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ ಅಂತ ನಿಮ್ಗೇನಾದರೂ ಅನಿಸಿದ್ರೆ ಈ ರೀತಿ ಬೇಕಾದರೂ ಹಾಕೋಬೋದು. ಒಂದು ಬ್ರೈಡಲ್ ಡಿಸೈನ್ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಮತ್ತು ನಾವು ಮೊದಲನೇ ಒಂದು ಕುಚ್ಚು ಯಾವ ರೀತಿ ಲಾಕ್ ಮಾಡ್ಕೊಂಡ್ವಿ ಅಲ್ವಾ, ಸೇಮ್ ಅದೇ ಮೆಥಡಲ್ಲೇ ಈ ಕುಚ್ಚನ್ನು ಕೂಡ ನಾವು ಲಾಕ್ನ ಮಾಡ್ಕೋಬೇಕಾಗತ್ತೆ. ಒಂದ್ಸರಿ ಥ್ರೆಡ್ನ ತಂದುಬಿಟ್ಟು ಫಸ್ಟ್ ಇಲ್ಲಿ ಒಂದು ಲಾಕ್ನ ಮಾಡ್ಕೊಳ್ಳೋಣ. ಅದಾದಮೇಲೆ ಪೂರ್ತಿ ಇಲ್ಲಿಂದ ಈ ಎಲ್ಲ ಥ್ರೆಡ್ನು ಒಂದ್ಸರಿ ಲಾಕ್ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ನಮಗೆ ಈ ಲಾಕ್ ಅನ್ನೋದು ಟೈಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಒಂದು ಲಾಕ್ ಮಾಡ್ಕೊಳ್ಳಿ ಅಂತ ಹೇಳೋದಷ್ಟೇ. ಈಗ ನೆಕ್ಸ್ಟ್ ಇಲ್ಲಿ ಹಿಂದೆಗಡೆ ಸ್ಯಾರಿ ಹಿಂದೆಗಡೆನೂ ಕೂಡ ಒಂದು ಈ ರೀತಿ ಲಾಕ್ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಡಬೇಕು. ನೋಡಿ, ಈ ಎರಡು ಡಿಸೈನು ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ನಾನಾಗಲೇ ಹೇಳ್ದಾಗೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಕೊಳ್ಳಿ. ಈಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಡಿಸೈನ್ ಈ ರೀತಿ ಬಂದಿರುತ್ತೆ. ಇಲ್ಲಿ ನಾನು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಪೂರ್ತಿ 3 mm ಬೀಡನ್ನೇ ಯೂಸ್ ಮಾಡಿಕೊಂಡು ಡಿಸೈನ್ನ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಡಿಸೈನ್ನ ಹಾಕ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.